ಎಲ್ರಿಗೂ ನಮಸ್ಕಾರ, ಬೆಂಗಳೂರು ಯೂಟ್ಯೂಬ್ ಚಾನಲ್ ಸುಸ್ವಾಗತ. ನಾವೀಗ ತುಮಕೂರು ರಸ್ತೆ ನೆಲಮಂಗ್ಲ ಹೈವೇಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರುವ ಸಿ ಆರ್ ಎಸ್ ಲೇಔಟ್ನಲ್ಲಿದ್ವಿ. ಇಲ್ಲಿ B M R D A D C conversion ಆಗಿರುವಂಥ ಮತ್ತು B M R D A approved ಆಗಿರುವಂಥ site ಗಳು ಮಾರಾಟಕ್ಕಿದೆ. ಮತ್ತು ಇದು ಜಸ್ಟ್ ಹೈವೇಯಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಇದು ನ ನೆಲಮಂಗ್ಲ ನಗರಸಭೆಗೆ ಸೇರುತ್ತೆ. ಇಲ್ಲಿ ಬ್ಯಾಂಕ್ ಲೋನ್ ಸಿಗುತ್ತೆ ಮತ್ತು ರೆಡಿ ಫಾರ್ ರಿಜಿಸ್ಟ್ರೇಷನ್ site ಗಳಿದೆ ಮತ್ತು ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಜಾಗ ಇದು. ಈ ಸಿ ಆರ್ ಎಸ್ ಲೇಔಟ್ ಬಗ್ಗೆ ನಮಗೆ ಡೀಟೇಲ್ಸ್ ಹೇಳೋಕ್ಕೆ ನಮ್ಮ ಜೊತೆ ರಾಜು ಅವರಿದ್ದಾರೆ, ಅವ್ರನ್ನ ಇನ್ವೈಟ್ ಮಾಡೋಣ. ರಾಜು ಸರ್ ಬನ್ನಿ ಸರ್. ಹೇಗಿದ್ದೀರಾ ರಾಜು ಸರ್?
ಸರ್ ಚೆನ್ನಾಗಿದ್ದೀವಿ ಸರ್, ಹೇಗಿದ್ದೀರಾ ಸರ್?
ಆರಾಮಿದ್ದೀರಾ?
ಹಾಂ
ಓಕೆ. ಈ ನಿಮ್ಮ ಸಿ ಆರ್ ಎಸ್ ಲೇಔಟಿಗೆ ನಾವು ಹೆಂಗೆ ಬರೋದು, Location ಎಲ್ಲಿ ಇದು, ಯಾವ ಥರ?
ಸರ್, ಇದು ಬ್ಯಾಂಗ್ಳೂರ್ ಟು ತುಮಕೂರು ಹೈವೇಲಿ ಬಂದರೆ ನಿಮಗೆ ಬಿನ್ಮಂಗ್ಲ ಅಂತ ಬರುತ್ತೆ.
ಓಕೆ ಓಕೆ
ನ್ಯಾಷನಲ್ ಹೈವೇಲೇನೆ ನಿಮಗೆ ಬ್ಲೂ ಹುಂಡೈ ಕಾರ್ ಶೋರೂಮ್ ಇದೆ.
ಓಕೆ
ಆ ಬ್ಲೂ ಹುಂಡೈ ಕಾರ್ ಶೋರೂಮ್ ಪಕ್ಕಕ್ಕೆ ತೊಗೊಂಡ್ರೆ ಲೆಫ್ಟ್ಗೆ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಕಣ್ವ ಸ್ಕೂಲ್ ಸಿಗುತ್ತೆ.
ಹಾಂ
ಕಣ್ವ ಸ್ಕೂಲ್ ಬ್ಯಾಕ್ ಸೈಡ್ ಬಂದರೆ ನಮ್ಮ ಲೇಔಟ್.
ಓಕೆ. ಅಂದರೆ ಇದು ಏನು ನೆಲಮಂಗಲ ನಗರಸಭೆಗೆ ಸೇರುತ್ತೆ?
ನೆಲಮಂಗಲ ನಗರಸಭೆ ಲಿಮಿಟಲ್ಲೇ ಬರುವಂಥ ಜಾಗ ಇದು.
ಹಾಂ ಹಾಂ ಹಾಂ. ಅಂದರೆ ಏನು ತುಂಬ ದೂರ ಇಲ್ಲ, ಏನು
ದೂರ ಏನಿಲ್ಲ ಸರ್, ಇದು ನೆಲಮಂಗ್ಲಕ್ಕೆ ಇನ್ನೂ ಒಂದೂವರೆ ಕಿಲೋಮೀಟರ್ ಮುಂದಕ್ಕೆ ಹೋಗಬೇಕು.
ಹೈವೇಗೂ ಒಂದೂವರೆ ಕಿಲೋಮೀಟ್ರು.
ಹೌದು,
ಓಕೆ. ಆಮೇಲೆ ಇದು ಏನು ನೆಲಮಂಗಲ ಟೌನ್ಗೆ ಎಷ್ಟು ದೂರ ಆಗುತ್ತೆ? ನಗರಸಭೆ ಅಂದರೆ ಟೌನೇ ಅಲ್ವಾ ಇದು?
ಟೌನ್ ಹೌದು.
ಹಾಂ
ಇಲ್ಲಿಂದ ನಿಮಗೆ ಹೋಗ್ಬೇಕು ನೆಲಮಂಗಲ ಟೌನ್ ಬಂದು ತ್ರೀ ಕಿಲೋಮೀಟರ್ಸ್ ಬರುತ್ತೆ.
ಓಕೆ.
ಇದು ನೆಲಮಂಗ್ಲಕ್ಕಿಂತ ಬಿಫೋರೇ ಬರೋ ಜಾಗ ಇದು.
ಹಾಂ ಓಕೆ. ಆಮೇಲೆ ಇದು ಈಗ ಈ ನಿಮ್ಮ ಲೇಔಟಿಗೀಗ ರೈಲ್ವೆ ಸ್ಟೇಷನ್ನು ಇದೆಲ್ಲ ಹತ್ರ ಆಗುತ್ತೆ, ಬಸ್ ಸ್ಟ್ಯಾಂಡ್ ಎಲ್ಲ.
ಹಾಂ, ಎಲ್ಲ ಹತ್ರ ಆಗುತ್ತೆ ಸರ್.
ಹಾಂ. ಈಗ ಏನು ನಿಮ್ಮದು ಇಲ್ಲಿ ನೆಲಮಂಗಲ ರೈಲ್ವೆ ಸ್ಟೇಷನ್ ಒಂದಿದೆ.
ಹೌದು, ಫ್ಯೂಚರಲ್ಲಿ ಅಪ್ಕಮಿಂಗ್ ಮೆಟ್ರೋ ಇದೆ, ಮೆಟ್ರೋ ಬರ್ತಿದೆ.
ಆಮೇಲೆ ಫ್ಯೂಚರಲ್ಲಿ ಈಗ ಏನಾಗುತ್ತೆ, ಮೆಟ್ರೋ ಬರುತ್ತೆ. ಹಾಂ ಹಾಂ. ಮೆಟ್ರೋ ಕುಣಿಗಲ್ ಸರ್ಕಲ್ ತನಕ ಬರುತ್ತೆ.
ಹೌದು ಸರ್,
ಆವಾಗ ಇಲ್ಲಿ ನಿಮ್ಮದು ಇನ್ನೂ ಹತ್ರ ಇದೆ, ಆ ಕುಣಿಗಲ್ ಸರ್ಕಲ್ಕಿನ್ನ ಇನ್ನೂ ಮುಂಚೆನೇ ಇದೆ ನಿಮ್ಮ ಲೇಔಟು.
ಹೌದು, ಮುಂಚೆನೇ ಇದೆ. ಬಿನ್ಮಂಗ್ಲದಲ್ಲಿ ಒಂದು ಸ್ಟಾಪ್ ಕೊಡಬೇಕು ಅನ್ನೋ ಥರ Location ಆಲ್ರೆಡಿ ಇದು ಮಾಡಿದ್ದಾರೆ, ಮಾರ್ಕ್ ಮಾಡಿದ್ದಾರೆ, ಅಲ್ಲಿ ಸ್ಟಾಪ್ ಬರುತ್ತೆ ಸರ್.
ಓಕೆ. ಆವಾಗ ಅಲ್ಲೊಂದು ಸ್ಟಾಪ್ ಬರುತ್ತೆ, ಅವಾಗ ಮೆಟ್ರೋ ಸ್ಟೇಷನ್ ಅಲ್ಲೊಂದು ಬರುತ್ತೆ.
ಹೌದು
ಈಗ ನಿಮ್ಮ ಸಿ ಆರ್ ಎಸ್ ಲೇಔಟ್ ಸುತ್ತಮುತ್ತ ಹೆಂಗಿದೆ ಸರ್ ಡೆವಲಪ್ಮೆಂಟ್, ಯಾವ ಥರ ಇದೆ ಇಲ್ಲಿ ಮನೆ ಕಟ್ಕೋಬೇಕು ಅಂದರೆ?
ಹೌದು ಸರ್, ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿದೆ. ನಿಮ್ಗೆ ನೋಡ್ಬೋದು, ಈ ಕಡೆ ನಮ್ಮ ಎದುರುಗಡೆನೇ ಮನೆಗಳಾಗಿದೆ ಆಲ್ರೆಡಿ.
ಹಾಂ ಓಕೆ.
ಈ ಲೆವೆಟಲ್ಲಿ ಆಲ್ರೆಡಿ ಬಾಡಿಗೆ ಕೂಡ ಬರ್ತಿದೆ.
ಹಾಂ ಓಕೆ.
ಆ ಕಡೆ ಪಕ್ಕದ ಬಂದು ಪುನರ್ವಸು ಪಿ ಯು ಕಾಲೇಜ್ ಅಂತ ಆ ಕಡೆದು.
ಹಾಂ ಹಾಂ ಹಾಂ
ಸೊ ಈ ಎದುರುಗಡೆದು ಬಂದು ಕಣ್ವ ಸ್ಕೂಲು.
ಹಾಂ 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 ಓಕೆ ಓಕೆ.
ಇದು ಎದುರುಗಡೆ ಸ್ಪೋರ್ಟ್ಸ್ ಕ್ಲಬ್ ನಡೀತಿದೆ.
ಹಾಂ ಇಲ್ಲಿ ಓಕೆ. ಹಾಂ ಹಾಂ ಹಾಂ
ಇನ್ನು ಎದುರುಗಡೆ ನಮ್ಮ ಸರೌಂಡಿಂಗ್ಸಲ್ಲಿ ಬ್ಯಾಕ್ ಸೈಡಿಗೆ ಬಂದು ರೋಸಿ ರಾಯಲ್ ಹೋಮಿಯೋಪತಿ ಅಂತ ಇದು ಸ್ಕೂ ಕಾಲೇಜ್ ಇದು, ನರ್ಸಿಂಗ್ ಟ್ರೈನಿಂಗ್ ಕೊಡ್ತಾರೆ ಕಾಲೇಜು.
ಹಾಂ ಹಾಂ ಓಕೆ ಓಕೆ. ಹಾಂ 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 ಓಕೆ
ಅದ್ರ ಪಕ್ಕದ್ದು ರೋಸಿ ರಾಯಲ್ ಇನ್ಸ್ಟಿಟ್ಯೂಷನ್ ಇದೆ, ಸ್ಕೂಲ್ ಇದೆ.
ಓಕೆ. ಹಾಂ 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 ಓಕೆ.
ಅದ್ರ ಪಕ್ಕಕ್ಕೆ B M T C bus stop ಸಿಗುತ್ತೆ.
ಓ ಬಸ್ ಸ್ಟಾಪ್ ಹತ್ರ ಇದೆ.
ಬಸ್ ಸ್ಟಾಪು ಹತ್ರ ಇದೆ, ಜಸ್ಟ್ ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಷ್ಟೇ ಇದೆ.
ಹಾಂ ಹಾಂ ಓಕೆ.
ಮಲ್ಲಾಪುರ ಗೇಟು ಅಂತ ಆ ಬಸ್ ಸ್ಟಾಪು ಇದೆ.
ಹಾಂ ಹಾಂ ಹಾಂ. ಓ ಅಲ್ಲಿಂದನೂ
ಇದು ಕನೆಕ್ಟಿವಿಟಿನೂ ಇದೆ. ಈ ಸೈಡಿಂದನೂ ಸೊಂಡೆಕೊಪ್ಪ ರೋಡ್ಗೆ ನಿಮಗೆ ಜಸ್ಟ್ ಒಂದು, ಹೌದು, ಈ ರೋಡು ಓಡಾಡ್ಬೋದು.
ಹಾಂ ಈ ಈ ರೋಡು ಇದು ಓಡಾಡೋದೇನೆ ಹಾಂ ಊರಿಗೆ.
ಈ ರೋಡಲ್ಲಿ ಹೋದರೆ ಸೊಂಡೆಕೊಪ್ಪ ರೋಡಿಗೆ ಒಂದು ಕಿಲೋಮೀಟ್ರ್ ಬರುತ್ತೆ.
ಓಕೆ ಓಕೆ. ಹಾಂ ಹಾಂ.
ಈಗ ಸೊಂಡೆಕೊಪ್ಪ ರೋಡ್ನು ಕೂಡ ಏಯ್ಟಿ ಫೀಟ್ ರೋಡ್ ಮಾಡ್ತಿದ್ದಾರೆ.
ನಾವೀಗ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಬಂದರೆ ಇಲ್ಲಿ ನಿಮ್ಮ ಲೇಔಟ್ ಸಿಗುತ್ತೆ.
ಹೌದು
ಇಲ್ಲಿಂದ ನಾವು ಸೊಂಡೆಕೊಪ್ಪ ರೋಡ್ಗೂ ಹೋಗ್ಬೋದು. ಹಾಂ ಹಾಂ ಓಕೆ.
ಹೌದು, ಎರಡು ಸೈಡ್ಗೂ ಹೋಗ್ಬೋದು ಇಲ್ಲಿಂದ.
ಅಂದರೆ ಈಗ ಒಂದು ಸೆಂಟ್ರು ಪ್ಲೇಸಲ್ಲಿ ಇದ್ದರೆ ನಿಮ್ಮ ಲೇಔಟ್ ಇದು, ಯಾವ ಕಡೆನೇ ಬೇಕಾದ್ರೂ ಹೋಗ್ಬೋದು.
ಹೌದು ಸರ್, ಹೌದು
ಈ ಕಡೆ ಹೋದರೆ ಸೊಂಡೆಕೊಪ್ಪ ರೋಡ್ಗೆ ಹೋಗುತ್ತೆ, ಈ ಕಡೆ ಹೋದರೆ ಇದು ಏನು ಹೈವೇ ತುಮಕೂರು ಹೈವೇಗೆ ಹೋಗುತ್ತೆ.
ಹೌದು, ಬೆಂಗಳೂರು ತುಮಕೂರು ಹೈವೇ ಹೋಗುತ್ತೆ. ಹೌದು.
ಹಾಂ, ಒಂದು ಸೆಂಟ್ರು ಪ್ಲೇಸಲ್ಲಿ ಇದೆ ಈಗ.
ಹೌದು ಸರ್.
ಸುತ್ತಮುತ್ತ ಮನೆಗಳೆಲ್ಲ ಡೆವಲಪ್ಮೆಂಟ್ ಆಗಿದೆ.
ಮನೆಗಳೆಲ್ಲ ಬಂದಿದೆ, ಆಲ್ರೆಡಿ ರೆಂಟು ಬರ್ತಿದೆ.
ಓಕೆ.
ಸುತ್ತಮುತ್ತ ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿದೆ.
ಹಾಂ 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 ರಾಜು ಅವರೇ, ನಿಮ್ಮ ಸಿ ಆರ್ ಎಸ್ ಲೇಔಟ್ನಲ್ಲಿ ನೀವು B M D B ಆಗಿದೆ ಅಂತೀರಾ, ಡಿ ಸಿ ಕನ್ವರ್ಷನ್ ಆಗಿದೆ ಅಂತೀರಾ, ಮತ್ತು ಇದು ಡೆವಲಪ್ಮೆಂಟ್ ಹೆಂಗಿದೆ ಸರ್ ಇಲ್ಲಿ?
ಹಾಂ ಸರ್. ಹೌದು ಸರ್, ಲೀಗಲಿ ಏನು ಬರುತ್ತೋ ಅದೇ ಥರನೇ ರೋಡ್ ಕೊಟ್ಟಿದ್ದೀವಿ, ತರ್ಟಿ ಫೀಟ್ ರೋಡ್ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ okay.
So sanitary, water drainage connection, including footpath curve ಕೊಟ್ಟಿದ್ದೀವಿ, ಸ್ಲ್ಯಾಬ್ ಕೊಟ್ಟಿದ್ದೀವಿ full, number plate individual single site ಗೆ ಅಂತ ಪ್ರತಿ site ಗೂ ಒಂದು ನಂಬರ್ ಪ್ಲೇಟು, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ, ಕಂಪ್ಲೀಟ್ ಇದು ಮಾಡಿದ್ದೀವಿ.
ಓ ಹಾಂ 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 ಓಕೆ. ಹಾಂ ಹಾಂ okay. ಅಂದರೆ ಪ್ರತಿ site ಗೂ ಒಂದು ನಂಬರ್ ಇದೆ. ಹಾಂ ಹಾಂ ಓಕೆ ಓಕೆ. ಲೈಟು ಸ್ಟ್ರೀಟ್ ಲೈಟ್ ಎಲ್ಲ ಕೊಟ್ಟಿದ್ದೀರಾ?
ಹೌದು, ಸ್ಟ್ರೀಟ್ ಲೈಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ಹಾಂ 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 ಓಕೆ. ಏಕೆಂದರೆ ಎಲ್ಲ ರೋಡ್ಗೂ ಸ್ಟ್ರೀಟ್ ಲೈಟ್ ಇದೆ.
ಹೌದು, ಎಲ್ಲ ರೋಡ್ಗೂ ಇದೆ.
ಹಾಂ
ಸಿ ಎ ಜಾಗನೂ ಬಿಟ್ಟಿದ್ದೀವಿ ರೂಲ್ಸ್ ಪ್ರಕಾರ.
ಹಾಂ ಹಾಂ ಓಕೆ.
ಅದು ಪಕ್ಕದ್ದು ಪಾರ್ಕು ಇದೆ.
ಅದು ಏನು ಆಲ್ಮೋಸ್ಟ್ ಇದು ಈಗ ಪ್ರತಿ ರೋಡ್ಗೂ ತರ್ಟಿ ಫೀಟ್ ರೋಡ್ ಬಿಟ್ಟಿದ್ದೀರ, ಆಮೇಲೆ ಫುಟ್ಪಾತ್ ಮಾಡಿದ್ದೀರಾ, ಆಮೇಲೆ ಇದೇನು
ಹೌದು ಸರ್, ತರ್ಟಿ ಫೀಟ್ ರೋಡ್ ಕರ್ವಿಂಗ್ ಸ್ಟೋನ್ ಅಂತ ಹ್ಞೂ ಸ್ಲ್ಯಾಬ್ಗಳು ಹಾಕಿದ್ದೀವಿ.
ರೋಡ್ ಸ್ಟ್ರೀ ಇದನ್ನು ಮಾಡಿದ್ದೀರಾ, ಏನು ಪ್ಲಾಂಟ್ಸ್ ಎಲ್ಲ ಹಾಂ ಅದು ಹಾಕಿದ್ದೀರಾ.
ಹೌದು. ಹ್ಞೂ
ಆಲ್ರೆಡಿ ಮರಗಳು ಬೆಳೆದಿದೆ, ಎಲ್ಲ ಡೆವಲಪ್ಮೆಂಟು ಆಗಿದೆ.
ಹೌದು ಹೌದು ಸರ್,
ಏಕೆಂದರೆ ಇದೇನು ಡೆವಲಪ್ಮೆಂಟು ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಇದು.
ಕಂಪ್ಲೀಟ್ ಡೆವಲಪ್ಮೆಂಟ್ ಆಗಿದೆ.
ಓಕೆ ಓಕೆ ಓಕೆ.
ಖಾತನ್ನು ರೆಡಿ ಇದೆ, ರೆಡಿ ಟು ರಿಜಿಸ್ಟ್ರೇಷನ್ ಇದು.
ಇದು ಈಗ ರೆಡಿ ಫಾರ್ ರಿಜಿಸ್ಟ್ರೇಷನ್ನು, ಹಾಂ, ಮತ್ತು ರೆಡಿ ಫಾರ್ ಕನ್ಸ್ಟ್ರಕ್ಷನ್ನು.
ಹೌದು ಸರ್. ಹೌದು,
ಆಮೇಲೆ ಇದು ಬ್ಯಾಂಕ್ ಲೋನು ಇಮಿಡಿಯೇಟ್ ಇದೆಯಾ?
ಇಮಿಡಿಯೇಟ್ ಲೋನ್ ಸಿಗುತ್ತೆ sir. Within eight days ಒಳಗಡೆ ಎಲ್ಲ ಲೋನ್ ಸ್ಯಾಂಕ್ಷನ್ ಆಗುತ್ತೆ ನಿಮಗೆ.
okay, ಲೋನ್ ಸಿಗುತ್ತೆ.
ಹೌದು
ಹಾಂ ಹಾಂ ಹಾಂ. ಅಂದರೆ ನಿಮಗೆ ಇದು ಯಾವ ಬ್ಯಾಂಕಲ್ಲಿ ಇದು ಬಿ ಎಮ್ ಆರ್ ಡಿ ಆಗಿರೋದ್ರಿಂದ ಆಲ್ಮೋಸ್ಟು ನಿಮಗೆ ಗೊತ್ತಿರೋ ಪ್ರಕಾರ ಎಲ್ಲ ಬ್ಯಾಂಕಲ್ಲೂ ಕೊಡ್ತಾರೆ ಲೋನು.
ಹೌದು. ಹಾಂ ಹೌದು ಸರ್, ನೀವು ಯಾವ ಬ್ಯಾಂಕಲ್ಲಾದ್ರು ಮಾಡ್ಕೊಬೋದು.
ಹಾಂ ಹಾಂ
ನಾವು ಎಲ್ ಐ ಸಿ ಮತ್ತು I D B I bank Malleshwaram ಬ್ರಾಂಚಿಂದ tie-up ಮಾಡ್ಕೊಂಡಿದ್ದೀವಿ.
okay. L I ಸಿನೂ ಕೊಡ್ತಾರೆ.
ಹೌದು, ಎಲ್ ಐ ಸಿಲೂ ಕೊಡ್ತಾರೆ.
ಓಕೆ, ಅಲ್ಲೂ ಲೋನು ನಿಮ್ಗೆ ಅಪ್ರೂವಲ್ ಸಿಗುತ್ತೆ.
ಹೌದು ಹೌದು ಸರ್, ಮಾಡ್ಕೊಬೋದು, ಏನು ಪ್ರಾಬ್ಲಮ್ ಇಲ್ಲ ಸರ್, ಮಾಡ್ಕೊಬೋದು.
ಅಂದರೆ ಏನು ತೊಂದರೆ ಇಲ್ಲ, ಕಸ್ಟಮರ್ ಬಂದರೆ ನೀವೇ ಲೋನೆಲ್ಲ ಮಾಡಿಸ್ಕೊಡ್ತೀರಾ?
ಹೌದು ಹೌದು, ಮಾಡಿಸ್ಕೊಡ್ತೀವಿ ಸರ್.
ಓಕೆ. ಈಗ ಅವರು ಈ ಇಷ್ಟು ಡೆವಲಪ್ಮೆಂಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಆಮೇಲೆ ಇದು ಏನು ಈಗ ರೆಡಿ ಫಾರ್ ರಿಜಿಸ್ಟ್ರೇಷನ್ ಇದೆ.
ಹ್ಞೂ
ಆಮೇಲೆ ಈಗ ನಿಮ್ಮ ಹತ್ರ ಏನು ಯಾವ ಫೇಸಿಂಗ್ site ಸಿಗ್ಬೋದು?
ಸರ್, ಈಸ್ಟಲ್ಲಿದೆ, ವೆಸ್ಟಲ್ಲಿದೆ ಸರ್, ಎರಡೂ ಫೇಸಿಂಗಲ್ಲಿದೆ
ಓಕೆ, ಎರಡೂ ಫೇಸಿಂಗಲ್ಲೂ ಇದೆ. ಓಕೆ. ಈಗ ನಾಳೆ ದಿವಸ ಕಸ್ಟಮರು ಈಗ ನಮಗೆ ನಾವು ಬುಕ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ನು ಎಷ್ಟು ಬುಕ್ಕಿಂಗ್ ಅಮೌಂಟ್ ಕೊಡ್ಬೇಕು ನಿಮಗೆ?
sir. Just ten thousand rupees booking amount, legal document ಕೊಡ್ತೀವಿ.
Okay ಓಕೆ.
ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡಿಕೊಂಡು ಓಕೆ ಆಯಿತು ಅಂದರೆ ನೆಕ್ಸ್ಟ್ ಅಗ್ರಿಮೆಂಟ್ ಬರ್ಬೋದು, ಲೋನ್ಗೆ ಹೋಗ್ತೀರಾ ಅಂದರೆ.
ಹ್ಞೂ
ಇಲ್ಲ ನಾನು ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊತೀನಿ ಅಂದರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಬರ್ಬೋದು.
ಓಕೆ, ರಿಜಿಸ್ಟ್ರೇಷನ್ನೇ ಮಾಡ್ಕೋಬೋದು.
ಹೌದು
ಹಾಂ, ಏನು ನಮಗೆ ಇದು ಬೇಡ ಸರ್, ಅಗ್ರಿಮೆಂಟ್ ಬೇಡ, ನಾವು ಫುಲ್ ಒಂದೇ ಸಲ ಡೈರೆಕ್ಟ್ ಬಂದುಬಿಡ್ತೀವಿ, ಡೈರೆಕ್ಟ್ ರೆಡಿ ಮಾಡಿಕೊಂಡು ಇದು ಮಾಡ್ಕೋಬೋದು.
ಹೌದು, ಡೈರೆಕ್ಟ್ ಮಾಡ್ಕೊತೀವಿ ಅಂದರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಬರ್ಬೋದು. ಇಲ್ಲ ಸರ್, ನಾವು ಲೋನ್ಗೆ ಹೋಗ್ತೀವಿ, ನಮಗೆ ಲೋನ್ ಅಮೌಂಟ್ ಬೇಕು ಅಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟು ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಲೋನ್ ಪ್ರೊಸೆಸ್ ಆಗುತ್ತೆ.
ಹ್ಞೂ ಹ್ಞೂ Okay
Within ten to fifteen days ಒಳಗಡೆ ರಿಜಿಸ್ಟ್ರೇಷನ್ ಮುಗ್ದೋಗುತ್ತೆ,
ಓಕೆ ಓಕೆ. ಹಾಂ, ಅಂದರೆ ಏನು ತುಂಬ ಲೇಟು ಆಗಲ್ಲ. ಈಗ ಅವರು ನಾವು ರಿಜಿಸ್ಟ್ರೇಷನ್ನು ನಾವು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಇಮಿಡಿಯೇಟ್ ಬೇಗ ಎಲ್ಲ ಟಕ ಟಕ ಕೆಲಸ ಆಗುತ್ತೆ.
ಲೇಟು ಆಗೋದಿಲ್ಲ. ಎಂಟು ದಿನ ನಿಮ್ಮ ಪ್ರೊಫೈಲ್ ಕೊಟ್ಟರೆ ಇವತ್ತಿಗೆ. ಹೌದು ಸರ್, ಹೌದು. ಹಾಂ ಸರ್, ಹೌದು.
ಹಾಂ, ಈಗ ನಿಮ್ಮ ಸಿ ಆರ್ ಎಸ್ ಲೇಔಟಲ್ಲಿ ಈಗ ಜನ ಏನಾಗುತ್ತೆ, ಇಲ್ಲಿ site ತೊಗೋಬೇಕಾರೆ ಅವ್ರು ಸುತ್ತಮುತ್ತ ನೋಡ್ತಾರೆ, ನಮಗೇನಪ್ಪ ಈ ರೇಷನ್ ತಗೊಳಕ್ಕೆ ಹತ್ರ ಇದೆಯಾ, ಮತ್ತು ಶಾಪಿಂಗ್ ಹತ್ರ ಇದೆಯಾ, ಮತ್ತು ಇನ್ನೊಂದೇನು ಈಗ ಅವರು ಬ್ಯಾಂಕು, ಎ ಟಿ ಎಮ್ಮು ಅದೆಲ್ಲ ಹತ್ರ ಇದೆ ಅಂತ ನೋಡ್ತಾರೆ.
ಹ್ಞೂ
ಏನು ಹತ್ರ ಹತ್ರ ಏನೇನಿದೆ ಸರ್ ನಿಮ್ಮ ಲೇಔಟ್ ಸುತ್ತಮುತ್ತ?
ಸರ್, ನಮ್ಮ ಲೆವೆಟ್ ಸುತ್ತಮುತ್ತ ಫಸ್ಟು ಸ್ಕೂಲು ಸ್ಕೂಲ್ ಇದೆ, ಕಾಲೇಜ್ ಇದೆ,
ಹ್ಞೂ ಓಕೆ.
ನರ್ಸಿಂಗ್ ಹೋಮ್ದು ಇದಿದೆ.
ಓಕೆ.
ಅದಾದ್ಮೇಲೆ ಇಲ್ಲೇ ನಿಮಗೆ ಹೈವೇ ಆಗ್ತಾ ಇದ್ದಂಗೆ ವಿಶಾಲ್ ಮಾರ್ಟ್ ಸಿಗುತ್ತೆ, ರಿಲಯನ್ಸ್ ಮಾರ್ಟ್ ಇದೆ.
ಓಕೆ. ಓಕೆ.
ಅದು ಎದುರುಗಡೆದೇ sub register office, Nelamangala sub register office.
ಹ್ಞೂ ಹ್ಞೂ
ಅದ್ರ ಪಕ್ಕಕ್ಕೆ ಹಿಂಗೆ ಸ್ವೀಟ್ಸು ಗಿಟ್ಸು ಅವು ಬೇಕು ಅಂದರೆ ಅದಕ್ಕೆ ಸಿಗುತ್ತೆ. ಜನರಲ್ ಸ್ಟೋರ್ಸ್ ಇದೆ, ಕಾರ್ ಶೋರೂಮ್ಗಳಿದೆ, ಹಾಸ್ಪಿಟಲ್ಸ್ ಇದೆ, ವಿ ಪಿ ಮ್ಯಾಗ್ನಸ್ ಹಾಸ್ಪಿಟಲ್ ಇದೆ, ಅಮೃತ ಹಾಸ್ಪಿಟಲ್ ಇದೆ, ಹರ್ಷ ಹಾಸ್ಪಿಟ್ಲೂ ಇದೆ.
ಓಕೆ. ಹ್ಞೂ ಹ್ಞೂ ಹಾಂ. ಓಕೆ.
ಸೊ ಸುತ್ತಮುತ್ತ ಕಂಪ್ಲೀಟ್ ಹಾಸ್ಪಿಟಲ್ಸ್ಗಳು.
ಆಮೇಲೆ ಹಾಂ ಹಾಂ ಮತ್ತು
ಆ ಪಕ್ಕಕ್ಕೆ ಹಿಂಗೇನಾದ್ರು ಸಂತೆ ಗಿಂತೆ ಬೇಕು ಅಂದರೆ ನೆಲಮಂಗ್ಲದಲ್ಲಿ ಫ್ರೆಶ್ ಆಗಿರುವಂಥ ವೆಜಿಟೇಬಲ್ಸು, ಗ್ರೀನರಿ ಕಂಪ್ಲೀಟ್ ಸಿಗುತ್ತೆ.
ಓಕೆ. ಹಾಂ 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 ಓಕೆ.
ಎಲ್ಲ ಏನು ಬೇಕಾದರೂ ಇಲ್ಲಿ ಈ ಕಡೆಯಿಂದ ಬೈ ಮಾಡ್ಕೊಬೋದು.
ಅಂದರೆ ಈ ನಿಮ್ಮ ಲೇಔಟು ಹತ್ರನೇ ಎಲ್ಲ ಇದು ಸಿಗುತ್ತೆ, ಬ್ಯಾಂಕ್ ಇದೆ, ಎ ಟಿ ಎಮ್ ಇದೆ, ಎಲ್ಲ ಇದೆ.
ಎಲ್ಲ ಜಸ್ಟ್ ಒಂದು ಒಂದೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅಷ್ಟು ಸಿಗುತ್ತೆ ಸರ್.
ಹಾಂ ಓಕೆ. ಎಲ್ಲ ದೂರ ಹೋಗ್ಬೇಕು ಅಂತೇನಿಲ್ಲ.
ದೂರ ಹೋಗಬೇಕು ಅಂತೇನಿಲ್ಲ.
ಹಾಂ
ಸ್ಕೂಲ್ಗಳು, ಕಾಲೇಜ್ ಅಂತೂ ವೆರಿ ನಿಯರೇ.
ಹಾಂ
ಇದು ಪುನರ್ವಸು ಕಾಲೇಜ್ ಅಂತೂ ಇಲ್ಲೇ ಎದುರುಗಡೆನೇ ಸಿಗುತ್ತೆ. ಅಂದರೆ ಲೆವೆಟಲ್ಲಿ ನಿಂತ್ಕೊಂಡ್ರೆ ಕಾಣೋಂಥದ್ದು ಅದು.
ಓಕೆ ಓಕೆ. ಆಮೇಲೆ ಎಲ್ಲ ಸುತ್ತಮುತ್ತಲ ಇದೆ, ಒಟ್ಟಿನಲ್ಲಿ ಏನು ದೂರ ಹೋಗ್ಬೇಕಂತೇನಿಲ್ಲ.
ಹೌದೌದು ಸರ್, ದೂರ ಹೋಗಬೇಕು ಅನ್ನೋದೇನಿಲ್ಲ. ಯಾಕಂದರೆ ಇಲ್ಲಿ ಆಲ್ರೆಡಿ ಎಲ್ಲ ವಾಸಗಳು ಮಾಡ್ತಿದ್ದಾರೆ.
ಹಾಂ.
ಈ ಸ್ವಲ್ಪ ಮುಂದಕ್ಕೆ ಹೋದ್ರೆ ಕಣ್ವ ಸ್ಕೂಲ್ ಎದುರುಗಡೆದು ಜನರಲ್ ಸ್ಟೋರ್ಸು, ಹಾಲು, ನೀರು, ಬುಕ್ಕು, ಪೇಪರ್ಸು.
ಈ ಕಣ್ವ ಸ್ಕೂಲು ಇದೆಯಾ ಇಲ್ಲಿ?
ಹಾಂ ಹೌದು ಸರ್, ಕಣ್ವ ಸ್ಕೂಲು ಒನ್ ಟು ಟೆಂತ್ವರೆಗೂ ಕಂಪ್ಲೀಟ್ ಸ್ಕೂಲ್ ಇದೆ.
ಹಾಂ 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 ಓಕೆ.
ಆ ಸ್ಕೂ ಸ್ಕೂಲ್ ಸುತ್ತಮುತ್ತ ಅಂಗಡಿ ಅಂಗಡಿ ಎಲ್ಲ ಆಲ್ರೆಡಿ ಬಂದಿದೆ.
ಓಕೆ ಓಕೆ
ಸೊ ನಿಮ್ಗೇನು ಬೇಸಿಕ್ಸ್ ನೀಡ್ಸ್ಗೇನು ತುಂಬ ದೂರ ಹೋಗಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ.
ಓಕೆ.
ಎಲ್ಲ ಒಂದು ಐದು ಹತ್ತು ನಿಮಿಷದ ವಾಕಬಲ್ ಡಿಸ್ಟೆನ್ಸಲ್ಲೇ ಸಿಗುತ್ತೆ.
ಹಾಂ ಓಕೆ. ಅಂದರೆ ಏನು ಜನಗಳಿಗೇನು ತುಂಬ ದೂರ ಅಂತೇನಿಲ್ಲ.
ಇಲ್ಲ ಇಲ್ಲ,
ಈಗ ನಿಮ್ಮ site ಸುತ್ತಮುತ್ತ ಅವ್ರು ಏನಿದೆ ನೋಡ್ಕೊಳ್ತಾರೆ, ಏಕೆಂದರೆ ಅವರು ಬರ್ಬೇಕಾದ್ರೂ ಅವ್ರಿಗೆ ನಮಗೆ ಹತ್ರ ಇದೆಯಪ್ಪ ಅಂತೆಲ್ಲ ಚೆಕ್ ಮಾಡ್ಕೊಳ್ತಾರೆ.
ಹೌದು, Definitely sir.
Okay.
ಬಸ್ಸಲ್ಲೇ ಬರ್ತಾರೆ ಅಂದ್ರೂ ಮಲ್ಲಾಪುರ ಗೇಟ್ ಅಂತಂದರೆ ಮಲ್ಲಾಪುರ ಗೇಟ್ ಹತ್ರ ನಿಲ್ಲಿಸ್ತಾರೆ.
ಹಾಂ ಓಕೆ
ಅಲ್ಲಿಂದ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ನಮ್ಮ ಲೆವೆಟ್ ಸಿಗುತ್ತೆ.
ಓಕೆ. ಇಲ್ಲಿ ಈಗ ನಾವು ಹೈವೇ ರೋಡಿಂದ ಬಂದರೆ ಯಾವ stop?
Highway ರೋಡಲ್ಲಿ ಬಂದರೆ ನಮಗೆ K S R T C bus ಸಿಗುತ್ತೆ ನ್ಯಾಷನಲ್ ಹೈವೇಲಿ.
ಓಕೆ.
ಸೊ ಹೈವೇಲಿ K S R T C Binnamangala ಅಂತ ಹೇಳ್ಕೊಂಡ್ರೆ ಅಲ್ಲಿಂದ ಇಲ್ಲಿ ವಾಕಬಲ್ ಬರ್ಬೋದು.
B M T ಸಿನೂ ಅಲ್ಲೇ ಸ್ಟಾಪ್ ಇರೋದು ಅಲ್ವಾ?
ಹಾಂ ಹೌದು ಸರ್,
ಓಕೆ, ಎರಡೂ ಸ್ಟಾಪು ಅಲ್ಲಿ ಸಿಗುತ್ತೆ.
ಹೌದೌದು.
ರಾಜು ಸರ್, ಈಗ ನಿಮ್ಮ ಸಿ ಆರ್ ಎಸ್ ಲೇಔಟಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ ಆಗಿದೆ, ಮತ್ತು ಎಲ್ಲ ಮನೆ ಈಗ ತೊಗೊಂಡ್ಮೇಲೆ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಮನೆಯೂ ಕಟ್ಕೋಬೋದು, ಎಲ್ಲದಕ್ಕೂ ರೆಡಿ ಇದೆ ಇದು.
ಹಾಂ ಸರ್, ಹೌದು ಹೌದು ಸರ್. ಹ್ಞೂ ಹೌದು ಸರ್. ಹ್ಞೂ
ಏನೇ ಯಾವುದು ಈಗ ನಾವೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೂ ಅದಕ್ಕೂ ಆಗುತ್ತೆ.
ಹೌದು ಸರ್.
ಈಗ ಏನಂದರೆ ಇಲ್ಲಿ ಯಾವ್ಯಾವ ಡೈಮೆನ್ಷನ್ site ಸಿಗ್ಬೋದು ಕಸ್ಟಮರ್ಗೆ?
ಸರ್ ಇದರಲ್ಲಿ ತರ್ಟಿ ಫಾರ್ಟಿ, ತರ್ಟಿಗೆ ಫಾರ್ಟಿ ಫೈವ್.
ಹಾಂ, ತರ್ಟಿ ಫಾರ್ಟಿ, ತರ್ಟಿ ಫಾರ್ಟಿ five, ಹಾಂ ಹಾಂ ಎರಡು ಡೈಮೆನ್ಷನ್ ಸಿಗುತ್ತೆ.
ಹೌದು ಸರ್, ಎರಡು ಡೈಮೆನ್ಷನಲ್ sites ಇದೆ.
ಓಕೆ. ಆಮೇಲೆ ನೀವು ಹೇಳ್ದಂಗೆ is to west available ಇದೆ.
ಹೌದು, ಇಷ್ಟಲ್ಲಿ ಲಿಮಿಟೆಡು, ಎಷ್ಟಲ್ಲಿ ಸ್ವಲ್ಪ ಅವೈಲಬಿಲಿಟಿ ಇದೆ.
ಓಕೆ. ಈಗ ಈ ನೀವು ಈ ಜನಗಳಿಗೆ ಏನು ಆಫರ್ ಇಟ್ಟಿದ್ದೀರಾ ತೊಗೊಳಕ್ಕೆ?
ಹಾಂ ಸರ್, ಮೂರು ಸಾವಿರದ ಇನ್ನೂರು ರೂಪಾಯಿ ಪ್ರೆಸೆಂಟ್ ಕೋಟ್ ಮಾಡಿರ್ತೀವಿ ಜಾಗ.
ಓಕೆ ಓಕೆ
ಸೊ ಈಗ Akshaya Tritiya ಬಂತು, ಬಸವ ಜಯಂತಿ ಬಂತು.
ಓಕೆ.
ಸೊ ಈಗ ನೇರವಾಗಿ ಎರಡು ಲಕ್ಷ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಸರ್.
ಹಾಂ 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 ಅಂದರೆ ಎರಡು ಲಕ್ಷ ಡಿಸ್ಕೌಂಟು.
ಹೌದು ಸರ್,
ಹಾಂ, ಅಂದರೆ ರೇಟ್ ಬಂದು ಮೂರು ಸಾವಿರ ಇನ್ನೂರು ರೂಪಾಯಿ ಇದೆ.
ಹೌದು ಸರ್.
ಹಾಂ, ಮೂರು ಸಾವಿರ ಇನ್ನೂರು ರೂಪಾಯಿದಲ್ಲಿ ಈಗ ಈ ಪ್ರೆಸೆಂಟು ಈ Akshaya Tritiya ಮತ್ತು ಇದೇನದು ಬಸವ ಜಯಂತಿಗೋಸ್ಕರ ಎರಡು ಲಕ್ಷ ಡಿಸ್ಕೌಂಟ್ ಕೊಡ್ತಾಯಿರಾ.
ಬಸವ ಜಯಂತಿ ಪ್ರಯುಕ್ತ ಎರಡು ಲಕ್ಷ ರೂಪಾಯಿ ಡೈರೆಕ್ಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ ಸರ್.
ಓಕೆ, ಈ ಮಂತಲ್ಲಿ ಬುಕ್ ಮಾಡಿಕೊಂಡ್ರೆ.
ಹೌದು ಸರ್, ಹೌದು.
ಹಾಂ
ಸರೌಂಡಿಂಗ್ಸಲ್ಲಿ ರೇಟ್ನ ಕೇಳಿಬಿಟ್ಟು ಬೇಕು ಬುಕ್ ಮಾಡ್ಕೊಳ್ಳಿ, ಅಷ್ಟು ಆಫರ್ ಅಂತ ಕೊಟ್ಟಿದ್ದೀವಿ ಸರ್.
ಹ್ಞೂ
ಬೆಂಗಳೂರು ಟು ತುಮಕೂರು ಹೈವೇಲಿ ಇದ್ದೀವಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಮುಂದೆ ಹೋದರೆ ನಿಮಗೆ ನೆಲಮಂಗಲ ಸಿಗುತ್ತೆ, ಒಂದು ಕಿಲೋಮೀಟ್ರ್ ಹಿಂದೆ ಹೋದರೆ ಅರ್ಶನಗುಂಟೆ ಸಿಗುತ್ತೆ. ಈ ಜಾಗದಿಂದ ಒಂದೂವರೆ ಕಿಲೋಮೀಟರ್ ಒಳಗಡೆ ಹೋದರೆ ಸಿ ಆರ್ ಎಸ್ ಲೇಔಟ್ ಇದೆ. B M R D approved site, ನಗರಸಭೆ ಲಿಮಿಟಲ್ಲಿರುವಂಥ ಸೈಟ್ಗಳು ಅವೈಲಬಿಲಿಟಿ ಇದೆ.
ತುಮಕೂರು ರಸ್ತೆಗೆ ಒಂದೂವರೆ ಕಿಲೋಮೀಟ್ರು ದೂರದಲ್ಲಿರುವಂಥ ಮತ್ತು ನೆಲಮಂಗಲ ನಗರಸಭೆಗೆ ಆ, ಸೇರುವಂಥ ಸಿ ಆರ್ ಎಸ್ ಲೇಔಟ್ನಲ್ಲಿ B M R D A D C conversion ಆಗಿರುವಂಥ site ಗಳು ಮಾರಾಟಕ್ಕೆ. ಯಾರು ಬೇಕಾದ್ರೂ ಬಂದು ತೊಗೊಳ್ಳಿ. ಇಲ್ಲಿ ಸುತ್ತಮುತ್ತ, ನೆಲಮಂಗಲ ಸುತ್ತಮುತ್ತ ಯಾರ್ಯಾರು ನೋಡ್ತಾ ಇದ್ದೀರಾ site ಗಳನ್ನ, ಅವ್ರು ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು. ಮತ್ತು ಒಳ್ಳೆ ಆಫರ್ ರೇಟ್ ಕೊಟ್ಟಿದ್ದಾರೆ. ಮೂರು ಸಾವಿರ ಇನ್ನೂರು ರೂಪಾಯಿ ಅವ್ರ ರೇಟ್ ಇರೋದು. ಆ, ಈ ಆ, Akshaya Tritiya ಮತ್ತು ಬಸವ ಜಯಂತಿಗೋಸ್ಕರ ಎರಡು ಲಕ್ಷ ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಆ, ಈ ಲೇಔಟಲ್ಲಿ already B M R D ಆಗಿದೆ ಮತ್ತು ಡಿ ಸಿ ಕನ್ವರ್ಷನ್ ಆಗಿದೆ ಮತ್ತು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ ಆಗಿದೆ. ನಾಳೆ ಒಂದು ಇನ್ವೆಸ್ಟ್ಮೆಂಟ್ಗೂ ತೊಗೋಬೋದು ಅಥವಾ ಮನೆ ಕಟ್ಟೋಕ್ಕೂ ತೊಗೋಬೋದು. ಆ, ಇಲ್ಲಿ ಈ ಲೇಔಟ್ನಲ್ಲಿ ಬಂದು ವಿಸಿಟ್ ಮಾಡಿ. ಮತ್ತು ಈ ಸುತ್ತಮುತ್ತ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ ಈ ಲೇಔಟ್ಗೆ. ಈ ಲೇಔಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋಂಥ ಸಿ ಆರ್ ಎಸ್ ಆರ್ ಡೆವಲಪರ್ನ ರಾಜು ಅವರಿಗೆ ಆಲ್ the best ಹೇಳ್ತೀನಿ. Thank you sir, information ಕೊಡೋಕ್ಕೆ.
Thank you sir, thank you very much.
Okay.